ನಮ್ಮ ಅಜ್ಜಿ ಮನೆ ಟೂರ್ ಮಾಡಿ ತೋರಿಸ್ತೀನಿ. ಜಲ್ಲಿ ಕಲ್ ಹೊಡೆದು, ಸುಣ್ಣದ ಕಲ್ ಹೊಡೆದು. ಏನ್ ಗುರು ಈ ರೇಂಜ್ ರೆಡಿ ಆಗಿದ್ಯಾ? ಏನ ಅಮ್ಮನ ಮಗನ ಏನೋ ಮಾತಾಡ್ತಾ ಕೂತಿದ್ದೀರಿ? ಹಿಂಗೆ ಅಂತ ಹಿಂಗೆ ಇಟ್ಕೊಂಡಿರು, ಮುಚ್ಕೊಂಡೇ ಇರು ತುಟಿಯ.
ಹತ್ತು ಕೋಟಿ ಅಕೌಂಟಲ್ಲಿ ಇರುತ್ತೆ.
ಗೈಸ್, ನಮ್ಮ ಕರ್ಗಿ ಪೂರ್ತಿ ಬೆಳ್ಳಗಾಯ್ತೋಳಿ ಇವಾಗ.
ಮುಚ್ಕೊ ನೀನ್ ಕುತ್ಕೊಬಿಡು ಬಾಯ.
ಒಬ್ರೇ ಮನೆಗೆ ತಿನ್ಬಾ ಕುಂಟಿ ಬಂದ್ಬಿಡ್ಲಿ ರೂಮ್ಗ.
ಶಶಿಕಲಾ ಎಂತ ಮಾಡ್ತಿದ್ದೀಯ? Say good morning.
Good morning.
ಅಡುಗೆ ಏನ್ ಮಾಡಿದೆ?
ಹನ್ನೊಂದು ಗಂಟೆ ಗುಡ್ ಮಾರ್ನಿಂಗ್.
ಗುಡ್ ಆಫ್ಟರ್ನೂನ್ ಆಗ್ಬಿಡ್ತಿದೆ. ಇದು ಅಡುಗೆ ಏನ್ ಮಾಡಿದೆ ಇವತ್ತು?
ಚಿತ್ರಾನ್ನ.
ಗೈಸ್, ಇವತ್ತು ನಮ್ಮ ಅಟ್ಲಿ ಮೇವು ಚಿತ್ರಾನ್ನ. ನಾನು ಮಕ ತೊಳ್ಕ ಬಂದು ವಿಡಿಯೋ ಮಾಡುವೆ. ಏನಮ್ಮ ಏನಂತೆ? ಎಬ್ಬಲೆ ಓ ಅಲ್ಲ ಅಲ್ಲಲ್ಲ ಗುರು, ಏನ್ ಗುರು ಈ ರೇಂಜ್ ರೆಡಿ ಆಗಿದ್ಯಾ ಗುರು? ಇನ್ನೊಂದು ಮದುವೆ ಪ್ಲಾನ್ ಹೆಂಗೆ? ನೀ ಗಾಡಿನ ತಗೋ ಗುರು, ಎನ್ಫೀಲ್ಡಾ?
ಏ ಓಡ್ಸಕ್ ಬರಲ್ಲ.
ಏ ತಗೋ ಗುರು, ಏನಿಲ್ಲ, ನಿಜವಾಗ್ಲೂ ತಗೋ ಗುರು.
ಹ್ಮ್ ಬೇಡ ಬೇಡ ಬೇಡ.
ನನ್ನ ಏ ತಗೋ ಗುರು, ಏನಾಗಲ್ಲ. ಏನಕ್ಕೆ ಉದ್ಬುರ್ ಗೇಟ್ ಗಡ್ಡ?
ಅಲ್ಲಿ ಜೆರಾಕ್ಸ್
ಜೆರಾಕ್ಸ್ ಮನೆಗೆ ಹೋಯ್ತಾವೆ.
ಓಹೋ ಹೋ ಹೋ, ಇದೆಲ್ಲ ಮುಡ್ಸ್ಕೋಯ್ತೆ. ಗೈಸ್, ಹಳ್ಳಿಯವರೇ ಹಿಂಗೆ ಅನ್ಕೊಳ್ರಿ. ಯಾರು ಮನೆಗೆ ಹೋಯ್ತಿರಂದ್ರೆ ಪರಂಗಿ ಆಳು ಮುಳು ನಮ್ಮ ಹೊಲದಲ್ಲಿ ಏನೇನ್ ಹಾಕಿವಿ ಎಲ್ಲ ತಗೋಯ್ತದೆ ನಮ್ ದೊಡ್ಡಪ್ಪ.
ಬಾಗುರು ಹೋಗ ರಂಜಿತ್ ಮನೆಗೆ ಹೋಗಂಬ.
ಎಲ್ಲಿಗೆ ಗುರು? ಏ ಹೋಗಿದ್ ಬಾ ಗುರು, ಪರವಾಗಿಲ್ಲ ನೀನು.
ಲೂಸಿ ಬಾಗುರು ಪೀಸ್.
ಗುರು, ಕನ್ನಡ ತಾಯಿ ಮಕ್ಳಿಗೆ ಒಂದ್ ನಮಸ್ಕಾರ ಹೊಡೆದ್ಬಿಡು ಗುರು. ಹೆಂಗ್ ಹೊಡಿತೀಯ ನೋಡ್ತೀನಿ. ನಾನು ಹೇಳ್ತೀರಲ್ಲ ಹಂಗೆ ಹೇಳು ಗುರು.
ಹ್ಮ್
ಇಲ್ಲಿ ನಾನು ಹೇಳ್ತೀನಿ ಎಲ್ಲ ಕನ್ನಡ ಆ ಥರ ಹೇಳು ಗುರು.
ರಂಜಿತ್ ಮನೆಗೆ ಹೋಯ್ತಾವಿ ಕಳ್ಳ.
ಹೇಳು ಗುರು. ಹೋಗ್ರು. ಎಲ್ಲಾ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ.
ಕನ್ನಡಿಗ ಮಾಡಿರೋದು ಈ ಕನ್ನಡ ಮಕ್ಕಳಿಗೆ ರಾಜಕೀಯ ಕನ್ನಡ ತಾಯಿ ಮಕ್ಕಳು ಮಾಡೋದು.
ಡಬಲ್ ಏಟ್ ಫೋರ್ ಫೈವ್ ಗುರು,
Double three eight four five double nine nine nine.
four five ಗುರು,
ಅಣ್ಣ ಯಾರ?
ಡಬಲ್ ಏಟ್ ಫೋರ್ ಫೈವ್ ಗುರು ನೀನು.
Double nine four five seven three four five.
Double eight four five zero five five. Guys, ನಂಗೆ ಬೇಜಾರಾದಾಗೆಲ್ಲ ಹಿಂಗೆ ನಮ್ ಬೀದಿ ಏಕ ಹಿಂಗೆ ರೋಡ್ಗಾಣ್ ನಡ್ಕೋಯ್ತೀನಿ. ಅಂಕತ್ತವ ಯಾವ್ದಾರ ಐಕ್ಲಿದಾವ ಅಂತ ನೋಡ್ತೀನಿ, ಯಾರು ಇರಿಕಿಲ್ಲ.
ಹಾ ಹುಡುಗ ತೈಲ ತೆಗಿ.
ಏನಮ್ಮ ಸಮಾಚಾರ? ಏ ಡಬಲ್ ಏಟ್ ಫೋರ್ ಫೈವ್ ಇವ್ರು. ಏ ಒಗ್ರ ಅಲ್ಲಿ ಕಾಣಿಸ್ತಾವನಲ್ಲ ಅವನು ಲೊಪ್ಪಾರ್. ಹಿಂಗೆ ಅಂಕತ್ತವ್ ನೋಡ್ತೀನಿ, ಏಕ ಸುತ್ತ ಒಂದ್ ರೌಂಡ್ ಹಿಂಗ್ ನೋಡ್ಕೊ ಬರ್ತೀನಿ, ಯಾರು ಇರಲ್ಲ. ವಾಪಸ್ ಇದಾರಿಗಣ ಹೋಗಿ ನಮ್ಮಟ್ಟಿಗೆ ಹೋಯ್ತೀನಿ ಅಷ್ಟೇ. ಗೈಸ್, ಇವಾಗ ನಮ್ ಕರ್ಗಿಗೆ ಚೈನ್ ಲೂಬ್ ಮಾಡಿಸ್ಬೇಕು, ಚೈನ್ಗೆ ಆಯಿಲ್ ಹಾಕ್ಸ್ಬೇಕು. ಅದಕ್ಕೆ ಇವ್ ಎರಡು ಬಾಟ್ಲುನಿ ಎತ್ಕೋಯ್ತವನಿ.
Five minutes later.
ಹಾ
ಮೊಬೈಲ್ ಹಿಡ್ಕೊಬತ್ತೆ ಫೋನ್ ಮಾಡಿ ಏನಿಲ್ಲ ಕಣ್ ಮಡಗು ಫೋನಲ್ಲಿ.
ಏನ್ ಹೇಳು ಸುಮ್ನೆ ಹೋಯ್ತಾ ಬತ್ತೆ ಫೋನ್ ಹಿಡ್ಕೊ ಬತ್ತೆ, ಅದೇನ್ ಹೇಳು? ಏನ ಅಮ್ಮನ ಮಗನು ಏನೋ ಮಾತಾಡ್ತಾ ಕೂತಿದ್ದೀರಿ? ಏನೋ ಸಿಕ್ತ ಸಮಾಚಾರ?
ನಿನ್ನ ಕಾಲು ಮುರ್ದು ಕುಣಿಸ್ಬೇಕು ಅಂತ.
ಕಾಲು ಮುರಿದು ಹತ್ರಿ ಕೊಡ್ಸರಿ. ಇಬ್ರಿಗೂ ಒಂದೊಂದು ಸ್ಪ್ರೇ ಹೊಡೆದು ಬಿಡ್ತೀನಿ ಐಕ್ಲಾ.
ಫೋನ್ ಫೋನ್ ಆಫ್ ಮಾಡಿ.
ಗೈಸ್, ಇವಾಗ ಗ್ಯಾರೇಜ್ಗೆ ಅಂತ ಬಂದಿದೆ. ಇದೇ ಗ್ಯಾರೇಜು ನಮ್ಮ ಕರ್ಗಿದು. ನಾನು ನಮ್ಮ ಗುಂಡು ಜೊತೆಗೆ ಬಂದಿದ್ದು. ನಮ್ಮ ಕರ್ಗಿದು ಆಯಿಲ್ ಐತಲ್ಲ, ಇದಕ್ಕೆ ಚೈನ್ ಲೂಬ್ ಮಾಡಿಸ್ಬೇಕು. ಅಲ್ಲಿ ಸಿಕ್ಕಾಪಟ್ಟೆ ಕೊಳೆ ಆಗ್ಬಿಟ್ಟದೆ. ಇಲ್ಲಿ ನೋಡ್ರಿ ಯಾವ ರೇಂಜಿಗೆ ಆಗದೆ ಅಂತ. ಇದಕ್ಕೆಲ್ಲ ನೀಟಾಗಿ ವಾಟರ್ ಸರ್ವಿಸ್ ಮಾಡಿಸಿ ಚೈನ್ ಲೂಬ್ ಮಾಡಿಸ್ಬೇಕು ಚೈನ್ಗೆ. ಅಣ್ಣ, ನಮ್ಮ ಗಾಡಿಗೆ ಒಳ್ಳೆ ವಾಟರ್ ಸರ್ವಿಸು.
ಒಳ್ಳೇದಂದ್ರೆ
ಒಳ್ಳೇದಂದ್ರೆ ಒಳ್ಳೆ ಫ್ರೆಶ್ ನೀರಲ್ಲಿ ಮಾಡಬೇಕು, ಫಿಲ್ಟರ್ ನೀರಲ್ಲೇ ಮಾಡಬೇಕು. ಗೈಸ್, ನಮ್ಮ ಕರ್ಗಿ ಪೂರ್ತಿ ಬೆಳ್ಳಗೈತವಳು ಇವಾಗ. ಇಷ್ಟೇ ಅಲ್ವಾ ಅಣ್ಣ? ಮುಗೀತಾ? Thank you, thank you so much. Guys, ನಮ್ಮ ಕರ್ಗಿ ಫುಲ್ ರೆಡಿ ಇವಾಗ. ಗೈಸ್, ನಾನು ನಿಮ್ಗೆ ಇವತ್ತು ಗ್ಯಾರೇಜ್ ಟೂರ್ ತೋರಿಸ್ತೀನಿ. ಒಂದು ಗ್ಯಾರೇಜ್ ಹೆಂಗಿರುತ್ತೆ ಅಂತೆಲ್ಲ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಯಾವುದೋ ಮಿಷಿನ್ ಅದೇ,
ಮಿಷಿನ್ ಅಲ್ಲ, ಏರ್ ಮಿಷಿನ್ ಅದು.
ಹ್ಞೂ ಏರ್ ಮಿಷಿನು. ಆಮೇಲೆ ಈ ಕಡೆ ಈ ಕಡೆ ಯಾವ್ದಾದ್ರು ನಟ್ಟು ಬೋಲ್ಟು, ಈ ಕಡೆ ಸ್ಪ್ಯಾನರ್ಗಳು, ಆ ಕಡೆ ಏನೇನೋ, ಆ ಕಡೆ ಏನೇನೋ, ಆ ಕಡೆ ಏನೇನೋ. ಅಯ್ಯಪ್ಪ, ಇಲ್ಲಿ ನೋಡ್ರಿ, ಈ ಕಡೆ ಯಾವ್ದೋ ಒಂದು ಗುಜರಿ ಗಾಡಿ, ಟೈರ್ಗಳು, ಆಳು ಮೂಲ್ಗಳು, ಈ ಕಡೆ ಎರಡು ಗಾಡಿಗಳು, ಈ ಕಡೆ ಈ ಟೈರಲ್ಲಿ ಒಂದ್ ವೀಲ್ ಅದೇ, ಇನ್ನೊಂದು ವೀಲೇ ಇಲ್ಲ. ಈ ಕಡೆ ಗಾರ ಅದೇ, ಈ ಕಡೆ ಗಾರ ಇಲ್ಲ. ಇತ್ತಾಗೆ ಏನೇನೋ ಮಡ್ಗವ್ರೆ, ಇತ್ತಾಗೆ ಆಯಿಲ್ಗಳು ಮಡ್ಗವ್ರೆ. ಅದು ಬಿಟ್ರೆ ಹ್ಮ್ ಇತ್ತಾಗೋಯ್ತು ಅಂದ್ರೆ ಇಲ್ಲಿ ಆಯಿಲ್ ಡಬ್ಬ, ಸ್ಟೋರ್ ರೂಮು, ಹಳೆ ಸೈಕಲ್ಲು. ಅಯ್ಯಪ್ಪ, ಗ್ಯಾರೇಜ್ ಅಲ್ಲಿ ಏನೇನು ಹೋಯ್ತು ಗೈಸ್, ಇದ್ರ ಬಗ್ಗೆ ಏನು ಗೊತ್ತಿಲ್ಲ. ಇದೇನೋ ಬ್ರೇಕ್ ಲೈನ್ಗಳು, garage store.
A few moments later.
ನಿನ್ ಮಗಳ ಕೈಲಿ ಕೊಡ್ತೀನಿ, ಉಗಿದ್ರೆ ನೆನ್ಪಿಟ್ಕೋಬೇಕು ಹಂಗ ಉಗಿಯೋಳು, ಆಯ್ತಾ? ತಗಮ್ಮ, ಅವ್ವ ಮಾತಾಡ್ತಾ.
ಹಲೋ.
ಇನ್ನು ಬರ್ಲ ಇಲ್ವನ?
ಆ ಈ ಆಮೇಲೆ ಕಡಿಸೋದು ಇನ್ನೂ ಇಷ್ಟೊತ್ತಾಯ್ತು.
ಅಯ್ಯೋ, ಸೀರೆ ಉಟ್ಕೊಳ್ಳೋದು ಲೇಟ್ ಮಾಡಿಲ್ಲ ಕಣವ, ಸುಳ್ಳು.
ಅವ್ನು ನಿನ್ ಕಡೆ ಸದತ್ತಾಯ್ತು ಅಂತನ.
ಹಾ, ಉಗಿಯವ ಸೀನಾಸಿ, ಉಗಿಯ ಉಗ್ಯವ ಉಗ್ಯವ
ಆ
ಮುಚ್ಕೊಂಡ್ ಹಿಂಗ್ ಕುತ್ಕೊಬಿಡು ಬಾಯ.
ಬರ್ತಾ ಇಲ್ವಾ?
ನೋಡವ, ಬೈತಾನ ನಂಗೆ ಬೈತ ನೋಡವ, ಉಗ್ಯವ.
ಬರಡಿ ಸೀರೆ ಉಟ್ಕೊತಾವ್ನಿ ಈಗ ಬಂದ ಮೇಲ್ ಕುತ್ಕೊಂಡು ಮೇ ಫೋನ ಇಟ್ಕೊಂಡು ಈಗ ಬಂದಿರೋದು.
ಎಮ್ ಎಲ್ ಇ ಇಲ್ಲಿ ನೋಡು, ಸೀರೆ, ಈ ಸೀರೆ ಹಾಕು ಅಂದ್ರೆ ಇನ್ನು ಬಳೆ ತೊಡ್ಕತ ನಿಂತವಳೆ.
ಆಯ್ತು ಮುಗಿಸ್ಕೊ ನೀನ್ ಬೇಕಾದ್ರೆ.
ಉಗ್ಯವ ಹೊಸೇ. ಗೈಸ್, ನಾನಿವತ್ತು ನಿಮ್ಗೆ ನಮ್ಮ ಅಜ್ಜಿ ಮನೆ ಟೂರ್ ಮಾಡಿ ತೋರಿಸ್ತೀನಿ. ಅಂದ್ರೆ ನಮ್ಮ ಅವ್ವ ಅವಳಲ್ಲ, ನಮ್ಮ ಶಶಿಕಲಾ, ಅವಳು ಹುಟ್ಟಿ ಬೆಳೆದಂತ ಮನೇನ ಇವತ್ತು ನಿಮ್ಗೆ ತೋರಿಸ್ತೀನಿ.
ತೋರ್ಸ್ ನಡಿಯೋ.
ಇದು ಅವರ ಟಿಕೆಟ್ ಎಷ್ಟು ವರ್ಷ ಆಯ್ತಾ? ಅವರ ಟಿಕೆಟ್ ಎಷ್ಟು ವರ್ಷ ಆಯ್ತಾ?
ನಂಗೆ ಗೊತ್ತೇ ಇಲ್ಲ.
ನೀನ್ ಉಡಕ್ಕಿಂತ ಮುಂಚೆ ಎಲ್ಲ ಕಟ್ಟಿರೋದು? ಅವ್ವ, ಏನಮ್ಮ ಅದು? ವಾ, ಇಲ್ಲಿ ನೀರು ನೋಡಿ ಗೈಸ್ ಹೆಂಗ್ ಬರ್ತದೆ ಅಂತ ಇವಾಗ ಕಿತ್ಕೊ ಬರ್ತದೆ. ಇಲ್ಲಿ ನೋಡಿ, ಅಲ್ಲಿಂದ ಟುಕ್ ಅಂತ ಆಡ್ಬಿಟ್ಟು ಇಲ್ಲೆಲ್ಲ ಚೆಲ್ಲೋಗಿರೋದು. ನಾನ್ ಬೆಚ್ಚಬಿಟ್ಟಿ, ಏನು ಹಿಂಗ್ ಬತ್ತಲ್ಲ ಅಂತ. ಏನಮ್ಮ, ನಾ ಬಂದಿದ ತಕ್ಷಣ ನಾಚ್ಕತಿಲ್ಲ ಏನಕ್ಕೆ? ನನ್ನ ವಯಸ್ಸೇನು ನಿನ್ನ ವಯಸ್ಸೇನು, ನಾಚ್ಕೊಳ್ಳೋ ವಯಸ್ಸಮ್ಮ ನಿಂದು. ಬಂದಿದ ತಕ್ಷಣ ಹಿಂಗ್ ನಾಚ್ಕತಿಯಲ್ಲ. ಅಯ್ಯೋ ಚಿನ್ನದ ಮಗಳೇ, ಚಿನ್ನದ ಮಗಳೇ.
ಸುದೀಪನ್ ಚಿನ್ನದ ಮಗನೇ ಅನ್ಕದು.
ಯಾರನ್ನ?
ಸುದೀಪನ್ನ.
ಏನು ಮಗಳೇ, ಡೇರಿ ಮಿಲ್ಕ್ ಡೇರಿ ಮಿಲ್ಕ್ ತಗೊಡ್ತೀಮ, ಡೇರಿ ಮಿಲ್ಕ್ ತಗೊಡ್ತೀಮ.
ಒಂದು ಡೈರಿ ಮಿಲ್ಕ್ ಇತ್ತು.
ಇತ್ತ ಬಾ, ಇನ್ನೊಂದು ತಗೊಡ್ತೀನಿ. ಯಾಕೆ ಡೇರಿ ಮಿಲ್ಕ್ ತಿನ್ನು?
ಅಪ್ಪ, ಒಂದು ಡೈರಿ ಮಿಲ್ಕ್ ಇತ್ತು, ತಿಂದೆ.
ಹ್ಮ್ ಹ್ಮ್ ಇವಾಗ ಇನ್ನೊಂದು ತಗೊಡ್ತೀನಿ ಬಾ.
ಬೇಡ ಮಗಳೇ, ನಾವು ನಾನು ತಿನ್ನಂಗಿಲ್ಲ, ಹದಿನೈದು ದಿನಕ್ಕೊಂದ್ಸಲ ನಾನು ತಿನ್ನೋದು ಅಂತಾನೆ.
ಹದಿನೈದು ದಿವ್ಸಕ್ಕೊಂದ್ಸತಿ ತಿಂತೀಗ ನವಿ?
ಇನ್ನು ಕೆಮ್ಮೆಲ್ಲ ಬರ್ತದೆ, ಅವೆಲ್ಲ ತಿನ್ನಬಾರ್ದು ಅಂಗಡಿ ಜಂಕ್ ಫುಡ್ಸ್ ಎಲ್ಲ.
ತಿಂತೀಯ ತಿನ್ನಲ್ವಾ?
ಜಾಮೂನ್ ತಿನ್ಬೇಕು, ಕೆಮ್ಮು ಬರಲ್ಲ.
ಹಾ ಬಂದೆ ಬಂದೆ. ಹಾ ಅದಕ್ಕೆ ಬಾ, ಜಾಮೂನ್ ತಗೊಡ್ತೀನಿ ಬಾ. ಗೈಸ್, ನಮ್ಮ ಅಣ್ಣ ನಮ್ಮ ಕರ್ಗಿ ಎತ್ಕೊಂಡು ಹೋಗ್ಬಿಟ್ಟವನಿ. ಇವಾಗ ನಮ್ಮ ಅಪ್ಪನ ರಾಕೆಟ್ ಎತ್ಕೊ ಹೋಯ್ತವನಿ, ಸ್ಪ್ಲೆಂಡ್ರು. ಇದೇ ಇವತ್ತಿಗೆ ನಮ್ಮ ಅಂಬಾರಿ. ನಾನು ನಮ್ಮಮ್ಮ ಇಬ್ರು ಹೋಗ್ಬೇಕು. ಗೈಸ್, ಇವಾಗ ನಮ್ಮ ಅಪ್ಪನ ಐರಾವತಿಗೆ ಪೆಟ್ರೋಲ್ ಹಾಕ್ಸೋ ಸಮಯ. ಅಣ್ಣ ತೊಂಬತ್ತೊಂಬತ್ತು. ಗೈಸ್, ನಮ್ಮೂರಲ್ಲಿ ಹಬ್ಬ ನಡೀತದೆ. ನಮಸ್ಕಾರ ತಾತ, welcome home. Guys, ನಮ್ಮ ಅಜ್ಜಿ ಹಟ್ಟಿಗೆ ಬಂದೆ. ಬನ್ನಿ, ಇವಾಗ ನಮ್ಮ ಅಜ್ಜಿ ಮನೆ ಟೂರ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಏನು
ದೇವ್ರು ದೇವ್ರು ಚೆನ್ನಾಗಿತ್ತಲ್ಲ ಮಾಡುವೆ ಅಂತ.
ಏನ್ ದೇವ್ರು? ಹ್ಮ್ ಮಾಡ್ತೀನಿ.
ಹ್ಮ್
ಯಾಕೆ ನಿನ್ಗೆ ಫೋನ್ ಕೊಡ್ತೀನಿ, ನೀನೇ ಮಾಡೋಗು ವ್ಲಾಗ, ನೀನೇ ಮಾಡು ಹಿಂಗ್ ಹಿಡ್ಕೊಂಡು.
ಹ್ಮ್ ಕಲ್ ಕಲ್ ಹ್ಮ್
ನೀನು ಮುದು ಉಂಡ್ಯಾ ತೊಳೆದ್ಯಾ?
ಮಾಡ್ತಿ ಏನಿಲ್ಲ ಅನ್ನದ ನೀ ಹೋಗಿಲ್ಲ ಅಲ್ಲಿ ದೇವಸ್ಥಾನ ತಕ?
ಮುದವಿ ಕಾಣಂತೆ. ಓಹೋ ಅಯ್ಯೋ, ಹಿಂಗ್ ತೋರ್ಸ್ಕಿಡ್ಸ್ಬಿಡಿ ಹೆಂಗೆ ಅಂತ ಹಿಂಗ್ ಹಿಂಗೆ ಇಟ್ಕೊಂಡಿರು, ಮುಚ್ಕೊಂಡಿರು ತುಟಿಯಾ. ನೋಡಿ ಹೆಂಗಾಡ್ದಾನೆ ನಿನ್ ಮೊಮ್ಮಗ. ಹ್ಮ್ ಗೈಸ್, ನಾವೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಅಜ್ಜಿ ಹಟ್ಟಿಗೆ ಹಬ್ಬಕ್ ಬಂದಾಗ ಇವನ್ನೇ ಅಂತ ನಮ್ಮವ್ವ ಎತ್ಕೊ ಎತ್ಕೊ ಹೋಯ್ತಿದ್ದು. ನನ್ನ ಹತ್ರಕ್ಕೂ ಸೇರಿಸ್ತಿರ್ನಿಲ್ವಂತೆ ನಮ್ಮವ್ವ.
ಹಲೋ,
ನಿಜವಾಲ್ ನಾ ಮಮ್ಮಿನೇ ಹೇಳಿರೋದು ಜಾಸ್ತಿ ಇವನ್ನೇ ಎತ್ಕೊ ಓಡಾಡ್ತಿದ್ದು ಅಂತ.
ಕಣ ಇರು, ನೀನು ಅವನ್ ಬೇರೆ ನೀನ್ ಬೇರೆ ಅಂತ ಸಾಕಿನಿ ಕಣ.
ಹ್ಮ್, ಅಲ್ಲಿ ನೋಡ ಅಮ್ಮ ಅನ್ಕೊ ಬಂದಿರದ.
ನಿನ್ನೆ ಕಣ ಚೆನ್ನಾಗ್ ಸಾಕಿರೋದು ಸಣ್ಣ
ಕೇಳ್ತಿದ್ದ.
ಏ ಅವಾಗೆಲ್ಲ ಹೆಂಗ್ ಸಾಕಿದ್ದು ನನ್ನ ನೀನು ದುಡ್ಡಿಲ್ದೋದ್ಮೇಲೆ?
ಅಂತ.
ಮತ್ತೆ ಹೆಂಗ್ ಸಾಕ್ತಿ ಹೇಳು? ಜಲ್ಲಿ ಕಲ್ ಹೊಡೆದು, ಸುಣ್ಣದ ಕಲ್ ಹೊಡೆದು, ಕಾಮಾಕ್ಷಿ ಆಸ್ಪತ್ರೆಗೆ ದುಡ್ಡು ಕಟ್ಟಿ, ಆಮೇಲೆ
ಕಾಮಾಕ್ಷಿ ದುಡ್ಡು ಕೊಟ್ಟಿ ನಿಮ್ಮ ನಾನ್ ನಾನ್ ತೋರಿಸ್ತೀನಿ ಅಂದ್ರು ಕಳ್ಸಿಕ್ಕಿಲ್ಲ ನಿಮ್ಮ ಮಟ್ಟಿಲಿ ಆಸ್ಪತ್ರೆಗೆ.
ಯಾಕೆ ನಮ್ಮಪ್ಪ ಪ್ರೀತಿಯಿಂದ ನೋಡ್ಕೊಂಡಿರೋದು ನನ್ನ.
ಹ್ಮ್ ನಿನ್ನೆಲ್ಲ
ಹ್ಮ್ ನೀನು ಬರೀ ಅವನ್ನೇ ನೋಡ್ಕತಿದ್ದೆ, ನನ್ನೆಲ್ಲ ನೋಡ್ಕತಿದ್ದೆ ತಗೋ.
ಹ್ಮ್ ಕಣ ಇರು, ನಿನ್ನ ಒಬ್ಬನ್ನೇ ನಾನು ಒಬ್ಬನ್ನೇ ನೋಡ್ತಿದ್ದು, ನಿನ್ ನೋಡ್ತಿದ್ದೆ
ಹ್ಮ್ ಕಣೀರು ನನ್ ಮಗನ ಟೇಣೆ. ಕ್ರಿಕೆಟ್ ಕ್ರಿಕೆಟ್ ಹಬ್ಬದ ದಿವಸ ಗೈಸ್, ಹಬ್ಬಕ್ಕೆ ಎಲ್ಲ ಪಂಚೆ ಶರ್ಟ್ ಹಾಕೊಂಡ್ರೆ ಇವನು ಮದುವೆ ಹುಡುಗನ್ ತರ ರೆಡಿ ಆಗ್ಬಿಟ್ಟವನೆ. ಮದವಿ. ಗೈಸ್, ಇವಾಗ ನಮ್ಮ ಅಜ್ಜಿ ಊರ ಹಬ್ಬ ಹೆಂಗಿರುತ್ತೆ, ಹೆಂಗ್ ನಡೀತೆ ಅಂತ ತೋರ್ಸ್ಕೊಡ್ತೀನಿ ಬನ್ನಿ.
ಅಂತ ನೀನ್ ಮಾಡೋದ ನೀನ್ ಮಾಡೋದ.
ನೋಡಿ, ನಮ್ಮ ಅಣ್ಣವರೆಲ್ಲ ಹಣ್ಣೆಲ್ಲ ಮಡಗ್ತಾ ಇದಾರೆ. ಇದೆಲ್ಲ ನಮ್ ಸಂಪ್ರದಾಯ.
ಇವರೇ ನೋಡಿ ನಮ್ ಶರತ್ ಅವ್ರ ಮಾವ.
ನಮ್ ಬಾಸ್ ನಾನು. ನಮ್ ಬಲಡಿಗೆ ಎಲ್ಲ ಹುಡುಗರಿಗೆ ಲೀಡರ್ಶಿಪ್ ಕೊಟ್ಟಿರೋ ಚೇತು ಅಣ್ಣವ್ರಿಗೆ ನಮಸ್ಕಾರ.
ಮಾತಾಡ್ತೀನಿ.
ಗೈಸ್, ಇವಾಗ ನಮ್ಮ ಮಾವವ್ರ ಮನೇಲಿ ಮರಿ ಸುಲಿತವ್ರೆ. ಒಂದ್ ಮರಿ ಕೂದಾಯ್ತು. ಇವಾಗ ಅದನ್ನ ಹೆಂಗೆ ಅದ್ರ ಚರ್ಮ ಬಿಡಿಸ್ತವ್ರ ನೋಡ್ರಿ. ಬಿಡ್ಸಾ ಬಾಮ ಇದಲ್ಲಿ ಬಿಡ್ಸಾ. ಓಹೋ ಗೈಸ್, ವಿಡಿಯೋ ಮಾಡ್ಕತವನಿ ಅನ್ಬಿಟ್ಟು ಓವರ್ ಆಗಿ ಆಡ್ತಾ ಇರೋದವನು.
ಜಾಸ್ತಿ ಇಲ್ಲ ಇಲ್ಲ
ಅಪ್ಪ ಏನಪ್ಪ ಅತ್ತೆ ಮನೆಗೆ ಬಂದ್ಬಿಟ್ಟಿದ್ಯಾ? ಏನ್ ಖುಷಿ ಖುಷಿ ಆಗಿದೆ ಅತ್ತೆ ಮನೆಗೆ ಬಂದ್ಬಿಟ್ಟ?
ಟಿವಿ ನೋಡ್ತಾವನ ಹೇಳಪ್ಪ.
ಏನ್ ನಿಮ್ಮ ಅತ್ತೆ ನೋಡ್ಬಿಟ್ಟು ಖುಷಿಯಾ? ಹಾ,
ಹೌದು ಕಣಪ್ಪ,
ಅತ್ತೆ ಮನೆಗೆ ಬಂದಪ್ಪ?
ಹೌದು ಕಣಪ್ಪ.
ಎಷ್ಟ್ ದಿನವಪ್ಪ
ಬೆಳಗ್ಗೆ ಹೊತ್ತನಂತೆ ಹೋಗ್ಬೇಕಣಪ್ಪ.
ತಿನ್ನಕ್ ಬಂದ್ಯಪ್ಪ ಅತ್ತೆ ಮನೆಗೆ?
ಭದ್ರ ಜಾಡ್ಸಿ ಈಗ.
ಅತ್ತೆ ಮನೆಗೆ ತಿನ್ನಕ್ ಬಂದಿರೋದು ನಿನ್ನ ಅಳಿಯ. ತಿನ್ನಕ್ಕೆ ತಿನ್ನಕ್ಕೆ ನಿನ್ನ ಅಳಿಯ ಬಂದಿರೋದು. ನಿನ್ನ ಅಳಿಯ ನಿನ್ನ ಅಳಿಯ ನಿಂಗೆ. ಗೈಸ್, ಇವಾಗ ನಮ್ಮ ಮಾವವರು ಮಟನ್ ನ ಕಟ್ ಮಾಡ್ತಾವ್ರೆ. ಒಂದು ಪೂರ್ತಿ ಮಟನ್ ಎಷ್ಟ್ ಕೆಜಿ ಬಂತು? ಇನ್ನು ತೂಕ ಮಾಡಿಲ್ವಾ? ಗೈಸ್, ಎಲ್ಲ ನೀಟಾಗಿ ಪೀಸ್ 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 ಮಾಡ್ತಾವ್ರೆ. ನಾನು ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ಬೇಕು, ಅದಕ್ಕೋಸ್ಕರ ಇವಾಗ ಬೇರೆ ಊರಿಗೆ ಹೋಗ್ಬೇಕು. ಬೇರೆ ಊರಿಂದ ಬಂದು ನಮ್ಮ ಅಜ್ಜಿ ಮನೆ ಪೂರ್ತಿ ಟೂರ್ ಮಾಡ್ತೀನಿ.
ಹತ್ತು ಕೋಟಿ ಅಕೌಂಟಲ್ಲಿ ಇರುತ್ತೆ.
ಹತ್ತು ಹತ್ತು
ಹ್ಮ್ ಹ್ಮ್ ಹಾಕ್ಬಿಟ್ಟು ಕೆಲ್ಸ ಕೊಡ್ತೀನಿ ಕೊಡು.
ಹಟ್ಟು ಹತ್ತು ಹತ್ತು ಕೋಟಿ ನಾನು ನಮ್ಮ ಅಕೌಂಟ್ಗೆ ಹಾಕಣಂತೆ ಕಣವ. ನಿಂಗೊಂಡು ನಿಂಗೊಂದು ಹತ್ತು ಕೋಟಿ, ನಮ್ಮ ಅಮ್ಮಂಗೊಂದು ಹತ್ತು ಕೋಟಿ ಹಾಕೊಟ್ಬಿಡು.
ಹಂಗೆ ಒಂದು ಬ್ಯಾಟು
ಹ್ಮ್, ಒಂದ್ ಬ್ಯಾಟು.
ಒಂದು ಕೋಟಿ ಕೊಡು ಸಾಕು, ಬರೀ ಒಂದು ಕೋಟಿ ಕೊಡು ಸಾಕು.
ಫೋನಲ್ಲಿ ಹಾಕೊಟ್ ಹಾಕೊಟ್ಬಿಟ್ಟು ಇರೋ ಇರೋ ಕೋಟಿ ಫೋನಲ್ಲಿ ಹಾಕೊಟ್ಬಿಟ್ಟು ಹೋಗ ಕೇಳು, ಬರೋಷ್ಟರಲ್ಲಿ ಒಂದು ಕೋಟಿ ಮಾಡಿರ್ತೀನಿ.
ಕೋಟಿ ಏನು? ಕೋಟಿ ಏನು? ತೋತಿ.
ಅದಕ್ಕೆ ಈ ಬ್ಯಾಟ್ ಕೊಟ್ಬೋದು.
ಮುದವಿ ಕಣ. ಏ ಮುದವಿ ಬ್ಯಾಟ್ ಬ್ಯಾಟಲ್ ಹೊಡೆದು ಕಳ್ಸ್ಬಿಟ್ಟೆನು. ಇವಾಗ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ಬೇಕು, ಅಪ್ಲೋಡ್ ಮಾಡಕ್ಕೆ ಅಂತ ಬ್ರೋ.
ಹಾಯ್.
ಇವಾಗ ಇವ್ರ ಜೊತೆ ಎಲ್ಲ ಬೇರೆ ಊರಿಗೆ ಹೋಗ್ಬೇಕು ಗೈಸ್. ನಮ್ಮ ಅಜ್ಜಿ ಊರಲ್ಲಿ ಅಷ್ಟು ನೆಟ್ವರ್ಕ್ ಸಿಗಲ್ಲ. ಬೇಗ ಅಪ್ಲೋಡ್ ಮಾಡಕ್ಕೆ ಬೇರೆ ಊರಿಗೆ ಹೋಯ್ತವೆ ಗೈಸ್. ಇವತ್ತು ಮೇವು, ಮುದ್ದೆ, ಮಟನ್ ಸಾರು, ಆಮೇಲೆ ಇದೇನವ ಇದು ಬೋಟಿ, ಚಿಕನ್, ಮೊಟ್ಟೆ.
ಸರ್, ಇದು ನಾವು ಒಂದು ಡಿಂಗ್ಚಾಕ್ ಪ್ರಮೋಷನ್ ಇಂದ
ಎಂತ ದಿಂಚಕ್ ಪ್ರಮೋಷನ್?
ಸರ್, ಅದೇ ನಾವು ರೂಮಲ್ಲಿ ಯಾರಿಲ್ವಲ್ಲ.
ನಾನು ಅಮೆರಿಕಕ್ಕೆ ಹೋಗೋನಿಗಳ. ವಾ, ಒಬ್ನೇ ಹಂಗಾರ ನೀನು?
ಹ್ಮ್, ಒಬ್ನೇ ಮನೆ ಕತ್ತೀನಿ ಬಾ, ಕುಂಟಿ ಬಂದ್ಬಿಡ್ಲಿ ರೂಮ್ಗ. ಬಿಟ್ಟು ಮನೆ
ಸತೋಲ
ನೀನ್ ಸತ್ತಲ್ಲ.
ದೈ ಪೈಕಲ್ಲಿ ಸಿಕ್ಕಿವ್ ನನ್ನ ಮಗನೇ, ಸತ್ತೋಗು. ಇಲ್ಲ, ಇದು ಬದುಕೇನ್ ಪ್ರಯೋಜನ ನೀನು? ನಿಮ್ಮ ನಿಮ್ಮ ಅಟ್ಟಿಯವ್ರಿಗೆ ಐನೂರು ರೂಪಾಯಿ ಕೊಡ್ತೀನಿ ನೋಡಪ್ಪ ತಿಥಿಗೆ.
ನಿಮ್ಮ ಅಟ್ಟಿಯವ್ರಿಗೆ ನಾನು ಐನೂರ ಐವತ್ತು ರೂಪಾಯಿ ಕೊಡ್ತೀನಿ ಸರ್. ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಸರ್. ಇನ್ನೇ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಇಲ್ಲ, ಇನ್ನೇ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ.
ಹ್ಮ್
ನಿಮ್ಮ ಅಣ್ಣನೂ ಕರ್ಕೊಂಡು
ನನ್ನ ಮಗ ನಿನ್ ಇಲ್ಲ ನಿಂತರ
ಅಲ್ಲ, ನೀನೇ ಫೋನ್ ಮಾಡಿ ಹೇಳ್ಬಿಡ್ತಿದ್ದಲ್ವಾ, ಅವ ಅವ ಬಟಾಣಿ ಚಿಕನ್ ಮಟನ್ ಮಾಡೋದ್ಬಿಟ್ಟು.
ನಿಂತರ ನಾಯ ನಾನು ನನ್ನ ಮಗನೇ ಹೊಡಿಕ ಹೊಡಿಕ ಹೋಗಕ್ಕೆ ಊರೂರ.
Uh.
ಗೈಸ್ ಬನ್ನಿ, ಇವಾಗ ನಮ್ಮ ಅಜ್ಜಿ ಹಟ್ಟಿ ಟೂರ್ ಮಾಡ್ತೀನಿ. ನಮ್ಮ ಅಜ್ಜಿ ಮನೆ ತೋರಿಸ್ಕೊಡ್ತೀನಿ ನಿಮ್ಗೆ. ಫಸ್ಟು ಎಂಟ್ರಿ ಐತಿದಂಗೆ ಇಲ್ಲಿ ಈ ಕಡೆ ಒಂದು ರೂಮ್ ಅದೇ. ಇದೇ ನಮ್ಮ ಅಜ್ಜಿ ಅವ್ರದ ಮೊದಲನೇ ರೂಮು. ಮೇಲ್ಗಡೆ ಒಂದು ಫ್ಯಾನ್ನ ತಕೋರೆ. ಈ ಫ್ಯಾನ್ ನಾನೇ ಗೈಸ್ ಗಿಫ್ಟ್ ಮಾಡಿದ್ದು ನಮ್ಮ ಅಜ್ಜಿ ಅವ್ರ ಹಟ್ಟಿಯವ್ರಿಗೆ. ಅದ್ ಬಿಟ್ರೆ ಮೇಲೆ ದಿಂಬು, ರಗ್ಗು, ಆಳು ಮೂಳು ಅಂತ ಹಿಂಗೆಲ್ಲ ಮಡಿಕೊಂಡವ್ರೆ. ಇವಾಗ ಇವರು ರೀಸೆಂಟಾಗಿ ಕಟ್ಟಿದ್ದು ಒಂದು ಐದಾರು ವರ್ಷ ಆಯ್ತು ಅನ್ಸುತ್ತೆ. ಏನಪ್ಪಾ ನಮ್ಮ ಅಜ್ಜಿಯವ್ರ ಹಟ್ಟಿ, ನಮ್ಮ ಅಜ್ಜಿ ಹಟ್ಟಿ ತೋರಿಸ್ತವ್ರೆ, ನಿಮ್ಮ ಅತ್ತೆ ಹಟ್ಟಿನ.
ಸರಿ ಕಣಪ್ಪ.
ಆ ಗೈಸ್, ಇದ್ಬಿಟ್ರೆ ಎರಡನೇ ರೂಮ್ ತೋರ್ಸ್ಕೊಡ್ತೀನಿ. ಇದು ಎರಡನೇ ರೂಮು. ಇಲ್ಲಿ ಚೊಳಪರ್ದ ಸೊಳೆ ಪರ್ದ ಇದು ಸುಮಾರು ಜನ ಗೊತ್ತಿರುತ್ತೆ ಹಳ್ಳಿ ಕಡೆ ಇದ್ದವ್ರಿಗೆ. ಈ ಕಡೆ ಸ್ಕ್ರೀನ್ ಹಾಕಿಲ್ಲ ಅಂದ್ಬಿಟ್ಟು ಜಮ್ಖಾನೆ ಕಟ್ಕೊಬಿಟ್ಟಿರೋದು. ಇಲ್ಲೊಂದು ಬೀರು, ಮೇಲ್ಗಡೆ ಎರಡು ಹೆಲ್ಮೆಟು, ಒಂದು ಬ್ಯಾಗು, ಈ ಕಡೆ ಟಿಪಾಯಿನ ಎಲ್ಲ ಮಧ್ಯದಲ್ಲಿ ಮಾಡ್ಕೊಂಡ್ರೆ ನಮ್ಮ ಅಜ್ಜಿ ಹೊಟ್ಲಿ ಇಲ್ಲಿ ಮಡಿಕೊಂಡವ್ರೆ. ಅದ್ ಬಿಟ್ರೆ ಬೀರು, ಬೀರು ತುಂಬಾ ಬಟ್ಟೆಗಳು ತುಂಬಿಟ್ಟವ್ರೆ. ಈ ಕಡೆ ನ್ಯಾತಕಕ್ಕೆ ಏನೇನೋ ಅವೆ. ಈ ಕಡೆ ಬಳೆ. ಇಲ್ಲಿ ಹಬ್ಬ ಅಲ್ವಾ, ಸೊ ನೆಂಟರುಗಳು ಬಂದವ್ರೆ. ಬನ್ನಿ, ನೆಂಟರನ್ನ ಪರಿಚಯ ಮಾಡ್ಕೊಡ್ತೀನಿ. ಈಸ್ ನಮ್ಮ ಶಶಾಂಕು, ಇವರು ನಮ್ಮ ಸಂತೋಷಣ್ಣ ಮಾವ, ನಂಗೆ ಮಾವ ಆಗ್ಬೇಕು. ನಮ್ಮ ಶ್ರೇಯಸ್ ಅಂತ ನನ್ನ ಫ್ರೆಂಡ್ ಅವರ ಅಪ್ಪ. ಏನೋ ಬೇಕು ಮನೆಗೆ?
ದೊಡ್ಡಪ್ಪನೇ ಆಗ್ಬೇಕು, ಯಾರು ದೊಡ್ಡವ್ರಂತ.
ದೊಡ್ಡಪ್ಪ, ನಮ್ ದೊಡ್ಡಪ್ಪ ಇವ್ರ ಮಾವ. ಮಾವ, ಈ ಅಡ್ಡಿ ಕಟ್ಟಿ ಎಷ್ಟು ವರ್ಷ ಆಯ್ತು?
ಐದು.
ಹ್ಮ್, ಮುಚ್ಕೊ ಕೂತ್ಕೊಂಬಂದ ನೀವು ಊಟಕ್ಕಿಂತ ಮುಂಚೆ ಕಟ್ಟಿದ್ದು.
ಅಪ್ಪ ಐದೇ ತಾನೆ?
ಹಳೆ ಮನೆ ಕಟ್ಟಿದ ಮೂವತ್ತೈದು ವರ್ಷ, ನಲ್ವತ್ತು ವರ್ಷ ಹತ್ತತ್ರ ಆಗದ.
ಏನೋ ಹಳೆ ಮನೆ ಕಟ್ಟಿ.
ಅಪ್ಪ ಈ ಮನೆ,
ನಮ್ಮ ಮಮ್ಮಿ ಉಡಕ್ಕೂ ಮುಂಚೆನೆ ತಾನೇ ಕಟ್ಟಿದ್ದು ಹಳೆ ಮನೆಯ.
ಅಪ್ಪ ಈ ಮನೆ ಐದು ಐದು ವರ್ಷ
ಈ ಮನೆ ಕಟ್ಟಿ ಎಷ್ಟು ವರ್ಷ ಆಯ್ತು?
ಈಗ ಐದು ವರ್ಷ ಆಯ್ತು.
ಐದು ವರ್ಷ ಗೈಸ್. ಈ ಮನೆ ಕಟ್ಟಿ ಐದು ವರ್ಷ ಆಗದೆ, ಹೊಸ ಮನೆ ಇದು. ಓಹೋ, ಏನೋ ತಿಂತಾ ಇರೋದ್ಲಿ ಗೈಸ್. ಒಂದ್ ಘಟ ನೋಡ್ರಿ ಹೆಂಗದೆ ಅಂತ, ದನ ಇದ್ದಂಗ ಅವನೇ. ನೀ ಲೇ, ನೀನ್ ಇಷ್ಟೇ ಇಷ್ಟ ಇದೆಯಾ, ಎಲ್ಲ ತಿಂದ್ ಖಾಲಿ ಮಾಡ್ಬಿಟ್ಟಿದ್ಯಲ್ಲ ಕರ್ಗಿ. ಆ ನಮ್ಮ ಅವ್ವನ್ ಮಾತಾಡ್ಸ್ಕೊವರ ಬನ್ನಿ. ಈ ಮನೆಯ ವಾರಸ್ದಾರಿ ನಮ್ಮವ್ವ, ನಮ್ಮ ನಿಂಗವ್ವ. ಅಯ್ಯೋ, ಏನೋ ಈ ರೇಂಜಿಗೆ ಬೇವ್ರ್ ಬಿಟ್ಟಿದ್ಯೇ ಗೈಸ್. ಎಲ್ರಿಗೂ ಅಡುಗೆ ಮಾಡಿ ಇಕ್ಕೋದು ಸಾಮಾನ್ಯವಾದಲ್ವೇ ಅಲ್ಲ. ಎಲ್ಲ ಗೃಹಿಣಿಯರಿಗೆ ಅಂದ್ರೆ ಮನೇಲಿ ಇರ್ತಾರಲ್ಲ ಅವ್ರಿಗೆ ಮಾತ್ರ ಅರ್ಥ ಐತೆ ಈ ತರ ಹಬ್ಬ ಉಣ್ಮೇಲೆಲ್ಲ ಹಿಂಗೆ ಅಡುಗೆ ಮಾಡಿ ಇಕ್ಕೋದು ಎಷ್ಟು ಕಷ್ಟ ಅಂತ. ಅವ ನಿಮ್ಮ ಅಟ್ಟಿ ಕಟ್ಟಿ ಎಷ್ಟು ವರ್ಷ ಆಯ್ತು ಈ ಅಟ್ಟಿ ಕಟ್ಟಿ? ಗೈಸ್, ಮುಂಚೆ ಹಳೆ ಮನೆ ಇತ್ತು, ಹಳೆ ಮನೆ ಸಕ್ಕದಾಗಿತ್ತು. ಹಳೆ ಮನೆ ಫೋಟೋ ಗಿಟ್ಟ ಗಿರೀಶ್ ಮುಂಗ್ ಕೇಳ್ಬೇಕು. ಹಳೆ ಮನೆ ಫೋಟೋ ಇದ್ರೆ ನಿಮ್ಗೆ ಹಾಕ್ತೀನಿ ನೋಡ್ಕೊಳ್ಳಿ, ಈ ತರ ಇತ್ತು ಎಲ್ಲ.
ಅಪ್ಪ ನಾಳೆ ಫೋನ್ ಆಡತ್ತೆ.
ಅಪ್ಪು ಹಳೆ ಫೋನಲ್ಲಿ ಇದ್ದ, ಇರ್ಲಿ ಬಿಡು. ಹಾ, ಇವ್ರು ನಮ್ ತರದ ಒಂದು ಫ್ರಿಜ್ ತಗೊಬಿಟ್ಟವ್ರೆ, ಕಾಪಿ ಹೊಡ್ಕೊಂಡ್ ತಗೊಂಡಿರೋದು ನಮ್ಮ ಮಾವ. ನಮ್ ತರದ ಫ್ರಿಜ್ ಅಂತ ಫ್ರಿಜ್ಜಲ್ಲಿ ಏನೇ ಇಟ್ಟಿಲ್ಲ ಗೈಸ್. ಆ ಅದೇ ಇಂಡಿಯಾದಲ್ಲೆಲ್ಲ ಗೊತ್ತಲ್ಲ, ತಿಂಡಿ ಗಿಂಡಿ ಮಡಗಲ್ಲ, ಇಂಥವನ್ನೇ ಮಡಿಕೊಳ್ಳೋದು ಬರೀ. ಹ್ಮ್, ಕಾಳು ಪಾಳು ಅನ್ಕೊಂಡು. ಸೌತೆಕಾಯಿ, ನೀರು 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 ಅದ್ಬಿಟ್ರೆ ಇಲ್ಲೂ ನೀರೇ, ಇಲ್ಲೆಲ್ಲ ನೀರೇ. ಈ ಕಡೆ ಒಂದು ಟಿವಿ, ಗೊಂಬೆಗಳು, ಮೇಲ್ಗಡೆ ಇದು ಅಲ್ಕ್ಸರೆ ಅಂತ ಕರೀತಾರೆ. ಇಲ್ಲಿ ಮೇಕೆಲ್ಲ ಸೀಲ್ ಮಾಡ್ಬಿಟ್ಟವ್ರೆ, ಒಳಗಡೆಯಿಂದ ಹೋಗಿ ಒಂದ್ಸತಿ ತೋರಿಸ್ತೀನಿ ನಿಮ್ಗೆ. ಅದ್ ಬಿಟ್ರೆ ಆನೆ ಮರಿ ಇದೆ. ವಾಹ್, ಈ ಭೂಪ ಯಾರಂತ ಗೊತ್ತಿದ್ರೆ ಕಮೆಂಟ್ ಮಾಡ್ಬಿಡಿ ಗೈಸ್. ಈ ಲೋಪ ಡಬ್ಬ ನನ್ ಮಗ ಯಾರು ಅಂತ, ಈ ಡಬ್ಬ ನನ್ ಮಗ ಯಾರು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅದ್ ಬಿಟ್ರೆ ಆ ಕಡೆ ಒಂದು ಆನೆ, ಮೇಲ್ಗಡೆ ಅದು ಇದು ಏನೇನೋ ಮಡಿಕೊಂಡವ್ರೆ. ಒಂದು ಸೋಫಾ ಸೆಟ್ ಅದೇ. ಹ್ಮ್ ಆಮೇಲೆ ಈ ಕಡೆ ಬಂದ್ರೆ ದೇವ್ರ ಮನೆ, ನಮ್ಮ ಅಜ್ಜಿ ಅಟ್ಟಿ ಅವ್ರದ ದೇವ್ರ ಮನೆ ಬಂದು ಚುಂಚನಗಿರಿ.
ಹ್ಮ್ ಇದೇ ದೇವ್ರ ಮನೆ. ಬನ್ನಿ, ನಿಮಗೆ ಆ ಇವರ ಬದುಕಿಗೆ ಆಧಾರವಾಗಿದ್ದೇನು ಅಂದರೆ ಈ ಕೊಟ್ಟಿಗೆ ಗೈಸ್. ಕೊಟ್ಟಿಗೆ ಮತ್ತೆ ಕಾಮಧೇನು ಹಸುಗಳು. ಈ ಹಸು ಒಂದು ಏಳು ಲೀಟ್ರ್ ಕೊಡುತ್ತೆ, ಈ ಹಸು ಎಷ್ಟು ಕೊಡುತ್ತೆ ಗೊತ್ತಿಲ್ಲ. ಅದು ಬಿಟ್ರೆ ಈ ಸುಮಾರು ಇದ್ದು ಇದರಲ್ಲಿ ಒಂದು ಇವತ್ತು ನಾವು ತಿಂದ್ವಲ್ಲ ಮಟನ್ ಊಟ, ಅದರಲ್ಲಿ ಇದರಲ್ಲೇ ಒಂದು ಕಡ್ದ್ಬಿಟ್ಟು ತಿಂದಿದ್ದು. ಇಲ್ಲಿ ನೋಡ್ರಿ ಸಕ್ಕದಾಗಿ ಬೆಳೆಸೋರು ಅನ್ಕೊಳ್ಳಿ. ಕುಮ್ ನೋಡ್ರಿ ಇದ್ರದ್ದು ಹೆಂಗದೆ ಅಂತ. ಅಬ್ಬಬ್ಬಬ್ಬ ಅಲೇ ಅಡಮರಿ ಕರಿಯಾ, ಏಯ್ ಖರ್ಗೆ, ಐ ಈ ಕರ ಎಷ್ಟು ಕ್ಯೂಟ್ ಆಗದೆ ನೋಡ್ರಿ. ಕುಚು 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 ಕಣ್ಣು ಇಷ್ಟ ಗೈಸ್. ಅದ್ ಬಿಟ್ರೆ ನಾಲ್ಕು ಆಡು ಮರಿಗಳವೆ. ಈ ಕಡೆ ಬತ್ತು ಅಂದ್ರೆ ನೀರ್ ಮನೆ. ಅಲ್ಲಿ ನೋಡಿ ಹಳೇ ಬಾಗ್ಲು. ನಮ್ಮ ಅಜ್ಜಿ ಹಟ್ಟಿದ್ದು ಹೇಳ್ಕೊಳಕ್ಕೆ ಒಂದು ಮೆಮೊರಿ ಅಂತಿದ್ರೆ ಈ ಹಳೆ ಬಾಗ್ಲು ಅಷ್ಟೇ ಗೈಸ್. ಇಲ್ಲಿ ನೋಡಿ ದಾಡು ಅಂತಾರೆ ಇದನ್ನ. ಅಂದ್ರೆ ಈ ಕಬ್ಬಣನ ತೆಗೆದ್ಬಿಟ್ಟು ಇಲ್ಲಿಗೆ ಹಾಕ್ಬಿಟ್ಟು ಇದೊಂದು ಲಾಕು, ಆಮೇಲೆ ಇದೊಂದು ಲಾಕು, ಇವೆರಡು ಮಾಸ್ಟರ್ ಲಾಕ್ ಇದ್ದಿದ್ದು ಇದಕ್ಕೆ. ಅದ್ ಬಿಟ್ರೆ ಅದಕ್ಕಿಂತ ದೊಡ್ಡ ಝೆಡ್ ಪ್ಲಸ್ ಪ್ಲಸ್ ಸೆಕ್ಯೂರಿಟಿ ಅಂದ್ರೆ ಇವಾಗ ಇವ್ರು ಮಾಡ್ಕೊಂಡಿರೋದು. ಹಿಂಗೆ ಹಾರ ಕೊಟ್ಬಿಟ್ಟವ್ರೆ. ಈ ಕಡೆ ಒಂದು ಡ್ರಮ್ಮು, ಆಮೇಲೆ ಒಂದು ಗಾರ ತೊಟ್ಟಿ, ಹ್ಮ್ ಈ ಕಡೆ ನೀರ್ ಕಾಯಿಸೋ ಕಡಾಯ. ಇಷ್ಟ ಗೈಸ್. ಬನ್ನಿ ಇವಾಗ ಲಾಸ್ಟ್ ಒಂದು ಅಲಕ್ಸರೆ ತೋರ್ಸ್ಕೊಟ್ಬಿಡ್ತೀನಿ ಅದ್ರ ಮೇಲೆ ಏನಿರುತ್ತೆ ಅಂತ. ಇದೇ ನಮ್ಮ ಅಜ್ಜಿ ಕೊಟ್ಟಿಗೆ. ಬಾತ್ರೂಮ್ ಕಕ್ಕ ಮಾಡ್ತೀರ, ಅದನ್ನೇ ತೋರ್ಸ್ಕೊಡ್ತೀನಿ ಗೈಸ್. ಇಲ್ಲಿಗೆ ಹತ್ಕೋಗಕ್ಕೆ ಅಂತ ಮೆಟ್ಲು ಮಾಡ್ಸವ್ರೆ. ಮೆಟ್ಲು ಮೇಕ್ ಕಾಣ್ ಹತ್ಕೋ ಹೋದ್ರೆ ಓಹೋ ಹೋ ಹೋ ಪಾತ್ರೆ ರಾಶಿ ತುಂಬಿಟ್ಟದೆ. ಇಲ್ಲಿ ನೋಡ್ರಿ ಗೈಸ್ ಎಷ್ಟು ದೊಡ್ಡದು ಅಂತ. ಗೈಸ್ ಲೈಟ್ ಇರುವಂತ ಇದಕ್ಕೆ ಕತ್ಲು, ಆದ್ರೂ ಟಾರ್ಚ್ ನೋಡ್ಕೊಳ್ರಿ. ಈ ಕಡೆ ಪಾತ್ರೆಗಳು ತುಂಬಿಟ್ಟವ್ರೆ ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ. ನಿಮ್ಮ ಮನೆಗಳಲ್ಲೂ ಇಷ್ಟೇ ಅಲ್ವಾ? ಎವ್ವಿ ಪಾತ್ರೆ ಇರ್ತವೆ, ಆದ್ರೆ ಯೂಸ್ ಅಂತೂ ಮಾಡಲ್ಲ. ನಮ್ಮ ಅಜ್ಜಿ ಅಟ್ಲು ಹಿಂಗೆ, ನಮ್ಮ ಅಟ್ಲು ಹಿಂಗೆ. ಅದು ಬಿಟ್ರೆ ಈರುಳ್ಳಿಗಳು, ಮುಂದ್ರಿಗಳು, ಪಂದ್ರಿಗಳು, ಸೈಕಲ್ಗಳು, ಇದು ಬಟ್ಟೆ ಗಿಟ್ಟೆ ಒಣಗಿ ಹಾಕೊಂಡವ್ರೆ. ನಾವು ಸ್ಕೂಲ್ಗೆ ಹೋಯ್ತಿದಾಗ ನಾಲ್ಕನೇ ಕ್ಲಾಸ್, ಐದನೇ ಕ್ಲಾಸು, ಹತ್ತನೇ ಕ್ಲಾಸ್ ಕಂಡನು ನಮ್ಗೆ ಹೆಚ್ಚು ಕಮ್ಮಿ ಗೋಣಿ ಚೀಲದಷ್ಟು ಹೊತ್ಕೋಗಷ್ಟು ಬುಕ್ ಕೊಟ್ಬಿಡೋರು. ನಮ್ಗೆ ವರ್ಷದಕ್ಕೂ ಹಂಗೆ ಕೊಟ್ಟವ್ರು. ನಮ್ಮ ಅವನ ಮಗಂಗು ಅವಂಗೂ ಅಷ್ಟೊಂದು ಬುಕ್ ಅವೆ. ಅದು ಬಿಟ್ರೆ ಕೆಟ್ಟೋಗಿರೋ ಯಾವ್ದೋ ಫ್ಯಾನ್ ಅದೇ, ಈ ಕಡೆ ಏನೋ ಅದೇ. ಓಹೋ ಬಾಟ್ಲುಗಳು ನೋಡಪ್ಪ ಗೈಸ್. ಇಂಡಿಯಾದಲ್ಲಿ ಇಷ್ಟೇ ಹೀಗೆ ಆ ನೀರು ಕುಡ್ದಿರೋ ಬಾಟ್ಲು ಅರ್ಧ ಲೀಟ್ರ್ ಒಂದ್ ಲೀಟ್ರದ ಎಲ್ಲ ಎಸ್ಬಿಟ್ಟೋದ್ರೆ. ನಮ್ಮ ಅಜ್ಜಿ ಅಟ್ಲಿ ನೋಡಿ ಹೆಂಗ್ ತುಂಬಿಟ್ಕೊಂಡವ್ರೆ, ಎಲ್ಲಿಗಾರ ಕೊಡಕ್ ಬೇಕಾಯ್ತೆ ಅನ್ಕೊಂಡು. ಇಲ್ಲಿ ಏನೋ ತುಂಬಿಟ್ಟು ಇಲ್ಲಿ ದಿಂಬುಗಳು. ಸುಸ್ತಾಗೋಯ್ತು. ನಮ್ಮ ಅಜ್ಜಿ ಹಟ್ಟಿ ಟೂರ್ ಇಷ್ಟೇ. ನಮ್ಮ ಅಜ್ಜಿ ಮನೆ ಟೂರ್ ಇಷ್ಟ ಆಗಿದ್ರೆ ನಿಮಗೆ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನೀವು ಹಾಕೋ ಪ್ರತಿಯೊಂದು ಕಮೆಂಟು ಸಿಕ್ಕಾಪಟ್ಟೆ ಸ್ಫೂರ್ತಿ ನೀಡ್ತಾ ಇದೆ. ಹಿಂಗೆ ಸಪೋರ್ಟ್ ಮಾಡ್ತಾರೆ. ನೆಕ್ಸ್ಟು ಸಿಕ್ಕಾಪಟ್ಟೆ ಒಳ್ಳೆ ಕಂಟೆಂಟ್ ಜೊತೆ ಬರ್ತೀನಿ. Eat it or wear it ಅಂದರೆ ಇವಾಗ ಒಂದು ಯಾವ ಥರ ಚಾಲೆಂಜ್ ಮಾಡ್ತೀನಿ ಅಂದರೆ, ಅದು ಯಾರ ಜೊತೆ ಮಾಡಬೇಕು ಅಂತ ಇನ್ನೂ ಯೋಚನೆ ಮಾಡ್ತೇವೆ. ಫ್ಯಾಮಿಲಿ ಜೊತೆ ಮಾಡೋದ, ಫ್ರೆಂಡ್ಸ್ ಜೊತೆ ಮಾಡೋದ, ನೀವು ಒಂದ್ಸತಿ ಸಜೆಸ್ಟ್ ಮಾಡಿ. Eat it or wear it ಅಂದರೆ ಒಂದು ಇವಾಗ ಒಂದು ಕೋಳಿ ಮೊಟ್ಟೆ ಇರ್ತದೆ, ಕೋಳಿ ಮೊಟ್ಟೆನ ತಿನ್ಬೇಕು, ಹಸಿ ಮೊಟ್ಟೆನ, ಇಲ್ಲ ಅದನ್ನ ವೇರ್ ಮಾಡ್ಬೇಕಂದ್ರೆ ತಲೆಗೆ ಗಿಲೆಗೆ ಹಾಕಬೇಕು. ಜೋಳ ಚಿಪ್ಸ್ನ ತಿನ್ಬೇಕು, ಇಲ್ಲಾಂದ್ರೆ ಅದನ್ನೂ ತಲೆ ಮೇಲೆ ಇಟ್ಕೋಬೇಕು. ಈ ಥರ ಒಂದು ಚಾಲೆಂಜ್ ಮಾಡಬ ಅಂತ ಅವನಿ. ಸಕ್ಕದಾಗಿರುತ್ತೆ ಅದು. ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಫ್ಯಾಮಿಲಿ ಜೊತೆಗೆ ಮಾಡಿದ್ರೆ ಬೆಸ್ಟಾ, ಫ್ರೆಂಡ್ಸ್ ಜೊತೆಗೆ ಮಾಡಿದ್ರೆ ಬೆಸ್ಟಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋ. ಟಾಟಾ, ಬೈ ಬಾಯ್.
영원하지 않다는 말은 믿지 않을래.